ನಮಸ್ತೆ, ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಹಿಂದೂ ಧರ್ಮಗಳಲ್ಲಿ ತುಂಬ ವಿಶೇಷವಾಗಿ ಆಚರಿಸುವಂತಹ ಹಬ್ಬವಾಗಿದೆ. ಇದು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವಂತಹ ಒಂದು ಸಂಕೇತವಾಗಿದೆ. ದುರ್ಗಾದೇವಿಯ 9 ಅವತಾರಗಳಲ್ಲಿ 9 ಬಣ್ಣಗಳಲ್ಲಿ ಅವತರಿಸುವಂತಹ ಹಬ್ಬವಾಗಿದೆ. ಇದರ ವಿಶೇಷತೆ ಏನೆಂದರೆ 9 ದಿನಗಳಲ್ಲಿ 9 ದೇವಿಯ 9 ಕಥೆಗಳನ್ನು ಹೊಂದಿದೆ. ಮೊದಲನೆಯ ದಿನ ಶೈಲಪುತ್ರಿಯ ಕಥೆಯಾಗಿದೆ. ಶೈಲಪುತ್ರಿ ಒಂದು ಬಾರಿ ಎಲ್ಲ ಮಹರ್ಷಿಗಳು ಸೇರಿ ಯಾಗವನ್ನು ಮಾಡುತ್ತಿರುತ್ತಾರೆ. ಆ ಯಾಗದಲ್ಲಿ ಬ್ರಹ್ಮ ಮತ್ತು ರುದ್ರರು ಕೂಡ ಇರುತ್ತಾರೆ. ಸೂರ್ಯನ ಹಾಗೆ ಹೊಳೆಯುವ ದಕ್ಷ ಪ್ರಜಾಪತಿಯು ಕೂಡ ಆ ಯಾಗದಲ್ಲಿ ಇರುತ್ತಾರೆ. ದಕ್ಷ ಪ್ರಜಾಪತಿ ಆ ಯಾಗಕ್ಕೆ ಬಂದಾಗ ಬ್ರಹ್ಮ ಮತ್ತೆ ರುದ್ರ ಅಂದ್ರೆ ಶಿವ ಇವರಿಬ್ಬರು ಎದ್ದು ನಿಂತು ಆ ದಕ್ಷ ಪ್ರಜಾಪತಿಗೆ ಗೌರವ ಕೊಡೋದಿಲ್ಲ. ಸೊ ಆ ಕಾರಣದಿಂದ ದಕ್ಷನಿಗೆ ಬಹಳ ಕೋಪ ಬರುತ್ತದೆ. ದಕ್ಷನಿಗೆ ಕೋಪ ಬಂದು ಶಿವನ ಮೇಲೆ ಅಂದ್ರೆ ರುದ್ರನ ಮೇಲೆ ಬೈಯುತ್ತಾನೆ. ದಕ್ಷನ ಹೆಂಡತಿ ಪ್ರಸೂತಿ. ದಕ್ಷ ಯಾರೆಂದರೆ ಬ್ರಹ್ಮನ ಹಲವು ಮಕ್ಕಳದವರಲ್ಲಿ ದಕ್ಷ ಕೂಡ ಒಬ್ಬನಾಗಿರುತ್ತಾನೆ. ದಕ್ಷನಿಗೆ ಕೋಪ ಬಂದು ರುದ್ರನಲ್ಲಿ ಬಿಕಾರಿ, ಸ್ಮಶಾನವಾಸಿ ಇವನಿಗೆ ಈ ಯಾಗದಲ್ಲಿ ಯಾವುದೇ ಫಲದ ಭಾಗ ಇರುವುದಿಲ್ಲವೆಂದು ಮತ್ತು ಇವರ ಕಿಂಕರನಾದ ನಂದಿಗೆ ಒಂದು ಕುರಿಯ ಮುಖ ಬರಲಿ ಎಂದು ಶಾಪವಿಡುತ್ತಾನೆ. ದಕ್ಷ ಪ್ರಜಾಪತಿಯು ಕೆಲ ದಿನಗಳ ನಂತರ ಬೃಹಸ್ಪತಿ ಶವಯಾಗವನ್ನು ಮಾಡಲು ನಿಶ್ಚಯಿಸುತ್ತಾನೆ. ಇದಕ್ಕೆ ಎಲ್ಲ ಬಂಧು ಮಿತ್ರರನ್ನು ಮತ್ತು ಎಲ್ಲ ಅಳಿಯಂದಿರನ್ನು ಮಕ್ಕಳನ್ನು ಕರೆಯುತ್ತಾನೆ. ಆದರೆ ದ್ರಾಕ್ಷಾಯಣಿ ಮತ್ತೆ ರುದ್ರರನ್ನು ಕರೆಯುವುದಿಲ್ಲ. ದ್ರಾಕ್ಷಾಯಣಿಗೆ ತುಂಬಾ ಆಸೆಯಾಗುತ್ತದೆ, ನಮ್ಮ ತಂದೆ ಯಾಗವನ್ನು ಮಾಡುತ್ತಿದ್ದಾರೆ, ನಾನು ಮಾತ್ರ ನನ್ನನ್ನು ಮಾತ್ರ ಕರೆದಿಲ್ಲ ಅನ್ನೋದು ಅವಳಿಗೆ ಮನಸ್ಸಲ್ಲಿ ತುಂಬಾ ನೋವಿರುತ್ತದೆ. ಆದ ಕಾರಣ ಅವಳು ರುದ್ರನಲ್ಲಿ ಹೋಗಿ ಕೇಳಿಕೊಳ್ಳುತ್ತಾಳೆ, ನಾನು ಹೋಗುತ್ತೇನೆ, ಅಪ್ಪಣೆ ಕೊಡಿ ಅಂತ. ರುದ್ರ ಆ ಶಿವ ಹೇಳುತ್ತಾನೆ, ಬೇಡ, ನಮ್ಮನ್ನು ಆ ಒಂದು ಸಭೆಯಲ್ಲಿ ನಿಂದಿಸಿ ಕಳಿಸಿದ್ದಾರೆ, ಸೊ ಆ ಒಂದು ಯಾಗಕ್ಕೆ ಹೋದರೆ ನಮಗೆ ಅವಮಾನ ಆಗುತ್ತದೆ ವಿನಃ ಒಂದು ಸನ್ಮಾನ ಆಗುವುದಿಲ್ಲ ಅಂತ ಹೇಳ್ತಾರೆ. ಆದರೂ ದ್ರಾಕ್ಷಾಯಣಿ ಕೇಳುವುದಿಲ್ಲ, ನಾನು ಹೋಗಲೇಬೇಕು, ಅಪ್ಪಣೆ ಕೊಡಿ ಎಂದಾಗ ನಾನು ಬರುವುದಿಲ್ಲ, ಬೇಕಾದರೆ ನೀನು ಹೋಗು ಅಂತ ರುದ್ರ ಹೇಳ್ತಾನೆ ದ್ರಾಕ್ಷಾಯಣಿಗೆ. ರುದ್ರ ಹೇಳಿದಾಗ ದ್ರಾಕ್ಷಾಯಣಿ ಹೊರಡುತ್ತಾಳೆ. ದ್ರಾಕ್ಷಾಯಣಿಯ ಜೊತೆ ಶಿವನ ಪರಿವಾರವೂ ಕೂಡ ಬರುತ್ತದೆ. ಯಾಕಂದರೆ ದ್ರಾಕ್ಷಾಯಣಿ ಒಬ್ಬಳೇ ಹೋಗುವುದನ್ನು ಅವರು ಒಪ್ಪುವುದಿಲ್ಲ ಪರಿವಾರದವರು. ಆ ಪರಿವಾರದವರು ಕೂಡ ದ್ರಾಕ್ಷಾಯಣಿಯ ಜೊತೆ ಯಾಗ ನಡೆಯುವಲ್ಲಿಗೆ ಬರುತ್ತಾರೆ. ದಕ್ಷ ಮಹಾರಾಜನ ಅರಮನೆಗೆ ಬರುತ್ತಾರೆ. ದಕ್ಷ ಮಹಾರಾಜನ ಅರಮನೆಗೆ ಬಂದಾಗ ಅವಳಿಗೆ ಯಾರೂ ಕೂಡ ಸ್ವಾಗತವನ್ನು ಕೋರುವುದಿಲ್ಲ, ಮತ್ತೆ ಅವಳ ಬರುವಿಕೆಗಾಗಿ ಯಾರೂ ಕೂಡ ಅಲ್ಲಿ ಕಾಯುತ್ತನೂ ಇರುವುದಿಲ್ಲ. ಅವರ ಅಮ್ಮ ಮಾತ್ರ ಅಪ್ಪುಗೆಯಿಂದ ಸ್ವಾಗತ ಮಾಡುತ್ತಾರೆ. ಆ ಸ್ವಲ್ಪ ಸಮಯದ ನಂತರ ದ್ರಾಕ್ಷಾಯಣಿಗೆ ಕೋಪ ಬರುತ್ತದೆ. ನನ್ನನ್ನು ಯಾರೂ ಕೂಡ ಮರ್ಯಾದೆಯಿಂದ ಮಾತನಾಡಿಸುತ್ತಿಲ್ಲ. ಮತ್ತೆ ಶಿವನ ಒಂದು ಆಜ್ಞೆಯನ್ನು ಮೀರಿ, ಗಂಡನ ಒಂದು ಆಜ್ಞೆಯನ್ನು ಮೀರಿ ಬೇಡ ಎಂದರೂ ಕೂಡ ನಾನು ನನ್ನ ತಂದೆಯ ಮನೆಗೆ ಹೋಗಬೇಕೆಂದು ಬಂದೆ. ಸೊ ನನಗೆ ಈ ಅಪಮಾನ ಆಗಬೇಕಾದದ್ದೇ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ ದ್ರಾಕ್ಷಾಯಣಿ. ಅಂದುಕೊಂಡು ನಾನು ಇನ್ನ ಬದುಕಿರುವುದು ಮತ್ತೆ ಶಿವನಿಗೆ ಮುಖ ತೋರಿಸುವುದು ರುದ್ರನಿಗೆ ನನಗೆ ಅಪಮಾನ. ನನ್ನ ಎಷ್ಟು ಜನ್ಮವಿದ್ದರೂ ಶಿವನ ಹೆಂಡತಿಯಾಗಿಯೇ ನಾನು ಇರಬೇಕು, ನಾನು ಶಿವನ ಹೆಂಡತಿಯಾಗಿಯೇ ಬದುಕಬೇಕು, ಬಾಳಬೇಕು ಅಂತ ಮನಸ್ಸಲ್ಲೇ ಅನ್ಕೊಂಡು ಆ ಯಾಗ ನಡೆಯುತ್ತಿದ್ದ ಅಗ್ನಿಕುಂಡದಲ್ಲಿ 3 ಸುತ್ತು ಪ್ರದಕ್ಷಿಣೆ ಬಂದು, ಅಪ್ಪ ನಿಮ್ಮನ್ನು ಅಪ್ಪ ಎಂದು ಕರೆಯಲು ನನ್ನ ಕೈಯಲ್ಲಿ ಆಗುತ್ತಿಲ್ಲ ಅಂತ ದಕ್ಷನಿಗೆ ದ್ರಾಕ್ಷಾಯಣಿ ಹೇಳುತ್ತಾಳೆ. ಆಗುತ್ತಿಲ್ಲ, ಯಾಕಂದ್ರೆ ಗಂಡನ ಮಾತು ಮೀರಿ ಬಂದಿದ್ದೇನೆ, ನನಗೆ ಇದು ಆಗಲೇಬೇಕು ಈ ಥರ ಒಂದು ಶಿಕ್ಷೆ ಅಂತ ಹೇಳಿ ಅವಳು ಯಾಗ ನಡೆಯುತ್ತಿದ್ದಂತಹ ಅಗ್ನಿಕುಂಡಕ್ಕೆ ಆರಿ ಅವಳ ಸಾವನ್ನು ತಂದುಕೊಳ್ಳುತ್ತಾಳೆ. ಮುಂದಿನ ಎಲ್ಲ ಜನ್ಮದಲ್ಲೂ ಶಿವನ ಪತ್ನಿಯಾಗೇ ಉಡಬೇಕೆಂದು ಅವಳು ಹೇಳಿಕೊಳ್ಳುತ್ತಾ ಸಾಯುತ್ತಾಳೆ. ಇದು ಈ ಶೈಲಪುತ್ರಿಯ ಕತೆ. ಇದು ಮೊದಲನೇ ದಿನದ್ದು. Thank you.